ಸಿಬ್ಬಂದಿ ಮತ್ತು ಸಾರ್ವಜನಿಕ ಕುಂದುಕೊರತೆ ಹಾಗೂ ಪಿಂಚಣಿ ಸಚಿವಾಲಯದ ವ್ಯಾಪ್ತಿಗೆ ಬರುವ ಪಿಂಚಣಿ ಮತ್ತು ಪಿಂಚಣಿದಾರರ ಕಲ್ಯಾಣ ಇಲಾಖೆ ವತಿಯಿಂದ ಧಾರವಾಡದಲ್ಲಿ ಡಿಜಿಟಲ್ ಜೀವನ ಪ್ರಮಾಣ ಪತ್ರ ಡಿಎಲ್ಸಿ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿತ್ತು. ಅಭಿಯಾನಕ್ಕೆ ಇಲಾಖೆಯ ಅಧೀನ ಕಾರ್ಯದರ್ಶಿ ದೀಪಕ್ ಗುಪ್ತಾ ಚಾಲನೆ ನೀಡಿದರು. ಈ ವೇಳೆ ಪಿಂಚಣಿದಾರರ ಆಧಾರ್ ನೋಂದಣಿ ಸೇರಿದಂತೆ ವಿವಿಧ ದಾಖಲೆಗಳನ್ನು ಪರಿಶೀಲಿಸಲಾಯಿತು. ಕಾರ್ಯಕ್ರಮದಲ್ಲಿ ಎಸ್ಬಿಐನ ಹಿರಿಯ ಅಧಿಕಾರಿ ಉಮೇಶ್ ಪ್ರಸಾದ್, ಹುಬ್ಬಳ್ಳಿ ಪ್ರಾದೇಶಿಕ ವ್ಯವಸ್ಥಾಪಕರಾದ ಜಿಕೆ ಸುಮಾ, ಹಿರಿಯ ಅಧಿಕಾರಿ ಪಿಎಲ್ ಶ್ರೀನಿವಾಸರಾವ್ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಶತಾಯುಷಿ ಪಿಂಚಣಿದಾರರಾದ ಎಸ್ಎಸ್ ಬೆಳ್ಳಂಕಿ, ಉದಯ್ ಕುಮಾರ್ ಮತ್ತು ಶ್ರೀಧರ್ ಕಟ್ಟಿ ಅವರನ್ನು ಸನ್ಮಾನಿಸಲಾಯಿತು. ಬಳಿಕ ಉಮೇಶ್ ಪ್ರಸಾದ್, ಈ ಅಭಿಯಾನದ ಮೂಲಕ 2 ಲಕ್ಷ ಪಿಂಚಣಿದಾರರಿಂದ ಜೀವನ ಪ್ರಮಾಣ ಪತ್ರ ಪಡೆಯುವ ಗುರಿ ಹೊಂದಲಾಗಿದೆ. ಡಿಜಿಟಲೀಕರಣದಿಂದ ಪಾರದರ್ಶಕತೆ, ಸಮಯ ಉಳಿತಾಯ ಮತ್ತು ಸುಗಮ ಸೇವೆಗಳು ಲಭ್ಯವಾಗಲಿವೆ ಎಂದರು.
ಜ್ಞಾನ ಅವಶ್ಯ ಇದೆ. ಆ ಜ್ಞಾನದ ಒಂದು ಮಾಹಿತಿಯನ್ನು ಈ ಕ್ಯಾಂಪಿನಲ್ಲಿ ಎಲ್ಲರೂ ಕೊಡ್ತಿದ್ರೆ, ದಯವಿಟ್ಟು ಎಲ್ಲರೂ ಇದನ್ನು ಉಪಯೋಗಿಸ್ಕೊಂಡು ನಾವು ಅಳವಡಿಸ್ಕೊಂಡ್ರೆ ನಮಗೆ ಇದರ ಒಂದು ಅನುಕೂಲತೆ ಸಿಗ್ತದೆ.
ಎಸ್ಬಿಐ ನೌಕರ ನಾರಾಯಣರಾವ್, ಡಿಜಿಟಲ್ ಜೀವನ ಪ್ರಮಾಣ ಪತ್ರ ಸಲ್ಲಿಕೆ ಕಡ್ಡಾಯವಾಗಿದ್ದು, ಅಭಿಯಾನದ ಮೂಲಕ ಪ್ರಮಾಣ ಪತ್ರ ಪಡೆಯುವ ಕುರಿತು ಮಾಹಿತಿ ಹಾಗೂ ಸಹಾಯ ದೊರೆಯಲಿದೆ ಎಂದರು.
Doorstep bankings, and our bank people are going to the homes of the immobile people or pensioners who are not able to come to branch. We are going to their homes and doing their life certificate at their home only.
ದೂರದರ್ಶನದೊಂದಿಗೆ ದೀಪಕ್ ಗುಪ್ತಾ, ಈ ವರ್ಷ 2 ಕೋಟಿ ಡಿಜಿಟಲ್ ಜೀವನ ಪ್ರಮಾಣ ಪತ್ರ ಪಡೆಯಬೇಕೆಂಬ ಗುರಿಯನ್ನು ಕೇಂದ್ರ ಸರ್ಕಾರ ಹಮ್ಮಿಕೊಂಡಿದ್ದು, ಕರ್ನಾಟಕದ ಎಸ್ಬಿಐನಲ್ಲಿ 4 ಲಕ್ಷಕ್ಕಿಂತ ಹೆಚ್ಚು ಪಿಂಚಣಿದಾರರಿದ್ದಾರೆ. ಈ ಪೈಕಿ ಕನಿಷ್ಠ 50% ಜನರು ಇಂತಹ ಪ್ರಮಾಣ ಪತ್ರ ಪಡೆಯಲು ಪ್ರಯತ್ನಿಸಲಾಗುತ್ತಿದೆ ಎಂದರು.
Of this issue.
DLC ಸಲ್ಲಿಕೆ ವಿಳಂಬವಾದರೆ ಪಿಂಚಣಿ ಪಡೆಯಲು ತೊಂದರೆಯಾಗುವ ಸಾಧ್ಯತೆ ಇದೆ. 60ರಿಂದ 80 ವರ್ಷದೊಳಗಿನ ಹಿರಿಯ ನಾಗರಿಕರು ತಮ್ಮ ಜೀವನ ಪ್ರಮಾಣ ಪತ್ರ ಸಲ್ಲಿಸಿ ಪಿಂಚಣಿ ಪಡೆಯುವ ಪ್ರಕ್ರಿಯೆಯನ್ನು ಸುಗಮಗೊಳಿಸಬೇಕು ಎಂದರು.
Not only yours, you can also help other pensioners.
Digital ಜೀವನ ಪ್ರಮಾಣ ಪತ್ರ ಅಭಿಯಾನದಲ್ಲಿ ಪಾಲ್ಗೊಂಡಿದ್ದ ಫಲಾನುಭವಿ ದೂರದರ್ಶನದೊಂದಿಗೆ ಸಂತಸ ಹಂಚಿಕೊಂಡರು.
Executive Engineer, PWD, and I request everybody to avail of this facility of digitally giving this life certificate, which will be very useful.
Save ಆಗುತ್ತೆ ಮತ್ತು ಅಕ್ಯುರೇಟ್ ಹೋಗುತ್ತೆ, ಇದು ಅಕ್ಯುರೇಟ್ ಆಗುತ್ತೆ. ಯಾಕಂದರೆ ಈ ಥರ ಸ್ಕೀಮ್ಗೆ ನಾವು ಎಲ್ಲರೂ ಸಪೋರ್ಟ್ ಮಾಡ್ಬೇಕು. ಯಾಕಂದ್ರೆ ಸಪೋರ್ಟ್ ಮಾಡಿದರೆ ಏನಾಗುತ್ತೆ, ನಮಗೂ ಎಲ್ಲ ಪೆನ್ಷನರ್ಸ್ಗೂ ನಾವೆಲ್ಲ ವಯಸ್ಸಾಗಿರ್ತೇವೆ, ನಾವು ಬ್ಯಾಂಕ್ ಬರೋದು, ಬ್ಯಾಂಕಲ್ಲಿ ರಶ್ ಇರುತ್ತೆ, ಅದೆಲ್ಲ ನಾವು ಅವಾಯ್ಡ್ ಮಾಡ್ಬೋದು.